ಸೊ ವೀಕ್ಷಕರೇ, welcome back to another video. ಇವತ್ತ ಟೋಟಲ್ ಆಗಿ ಎರಡು ಮ್ಯಾಚ್ ಇದೆ. ಒಂದು SRH ಮತ್ತು RR. ಇದ್ರದ್ದು ಪ್ರಿಡಿಕ್ಷನ್ ಏನಿದೆ ಅಂತ ಅಂದ್ಬಿಟ್ಟು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ಸದ್ಯ CSK ಮತ್ತು ಮುಂಬೈ ಈ ಒಂದು ಪಂದ್ಯ ಇಲ್ಲಿ ಸಂಜೆ 7:30ಕ್ಕೆ ಆರಂಭ ಆಗ್ತದೆ. ಇದು ಚಿದಂಬರ ಸ್ಟೇಡಿಯಂನಲ್ಲಿ ಆಡ್ತಿದ್ದಾರೆ. ಇಲ್ಲಿ ಈ ಒಂದು ಪಿಚ್ ಬಂದ್ಬಿಟ್ಟು ಬ್ಯಾಲೆನ್ಸ್ಡ್ ಪಿಚ್ ಆಗಿದೆ. ಇಲ್ಲಿ ಆ್ಯಾವ್ರೇಜ್ ಸ್ಕೋರ್ ಬಂದು 160ಯಿಂದ 170. ಅಂದರೆ ಇಲ್ಲಿ ಹೈಯೆಸ್ಟ್ ಸ್ಕೋರ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಇಲ್ಲಿ ಒಂದು ರನ್ ಹೊಳೆ ಹರಿದು ಬಿಡುತ್ತೆ ಅಂತಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಆ ರೀತಿ ಏನೂ ಆಗಲ್ಲ. ಯಾಕಂತಂದರೆ 160 170 ಅಂತಂದರೆ ನಾರ್ಮಲಾಗಿ ಬ್ಯಾಟಿಂಗ್ ನೋಡ್ಬೋದು. ಇನ್ನಿಲ್ಲಿ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ. ಬಟ್ ಇದು ಜಾಸ್ತಿ ಇಲ್ಲಿ ಸ್ಪಿನ್ನರ್ಸ್ಗಳಿಗೆ ಅನುಕೂಲ ಆಗಿದೆ ಮತ್ತು ಪೇಸರ್ಸ್ಗಳಿಗೆ ಸ್ವಲ್ಪ ಕಡಿಮೆ, ಅಂದರೆ ಫಾಸ್ಟ್ ಬೌಲರ್ಗೆ ಸ್ವಲ್ಪ ಕಡಿಮೆ ಇದೆ, ಸ್ಪಿನ್ನರ್ಸ್ಗಳಿಗೆ ಜಾಸ್ತಿ ಹೆಲ್ಪ್ ಮಾಡುತ್ತೆ ಈ ಒಂದು ಪಿಚ್ಚು. ಇನ್ನು Mumbai Indians ಮತ್ತು CSK ಇದುವರೆಗೂ ಟೋಟಲ್ ಆಗಿ 9 2020 ಮ್ಯಾಚ್ಗಳಾಡಿದೆ. ಇದರಲ್ಲಿ CSK 6 ಸತಿ ವಿನ್ ಆಗಿದ್ರೆ, ಇಲ್ಲಿ Mumbai Indians ಕೇವಲ 3 ಸತಿ ಮಾತ್ರ ವಿನ್ ಆಗಿದ್ದಾರೆ. ಈ ಒಂದು ಗ್ರೌಂಡಲ್ಲಿ ಟಾಸ್ ಅಂತೂ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗೇ ಆಗುತ್ತೆ. ಬಟ್ ಆದರೆ ಟಾಸ್ ವಿನ್ ಆದವರು ಇಲ್ಲಿ 57% ಅಷ್ಟು ಇಲ್ಲಿ ಬಾಲಿಂಗ್ ತೊಗೊತಾರೆ. ಬಟ್ ಬಾಲಿಂಗ್ ತೊಗೊಳ್ಳೋ ಬದಲು ಇಲ್ಲಿ ಬ್ಯಾಟಿಂಗ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಬ್ಯಾಲೆನ್ಸ್ಡ್ ಪಿಚ್ ಇರೋದ್ರಿಂದ ಇಲ್ಲಿ ಫಸ್ಟು ಬ್ಯಾಟಿಂಗ್ ತೊಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಬಾಲಿಂಗ್ ಮಾಡಿದವರು ಫಸ್ಟು ಇಲ್ಲಿ ಗೆದ್ದಿರೋದು ಬರೀ 43% ಇದೆ. ಇನ್ನು ಈ ಒಂದು ಪಿಚ್ನಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿ ಗೆದ್ದಿರೋದು 60% ಅಷ್ಟಿದೆ. ಆದ್ದರಿಂದ ಇಲ್ಲಿ ಟಾಸ್ ವಿನ್ ಆದರೆ ಆಲ್ಮೋಸ್ಟ್ ಇಲ್ಲಿ ಬ್ಯಾಟಿಂಗ್ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದರೆ ಎಲ್ಲರೂ ಕೂಡ ಆಯ್ಕೆ ಮಾಡ್ಕೊತಿರೋದೇನಪ್ಪ ಅಂತಂದರೆ ಬೌಲಿಂಗ್ ಆಯ್ಕೆ ಮಾಡ್ಕೊತಾರೆ. ಬಟ್ ಬಾಲಿಂಗ್ ಬದಲು ಇಲ್ಲಿ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಪಿಚ್ನಲ್ಲಿ ಯಾರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದಾರೆಪ್ಪ ಅಂತಂದರೆ ಋತುರಾಜ್ ಗಾಯಕ್ವಾಡ್ ಅವರು ಇಲ್ಲಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಅದು 144 ಎಬೋ ಸ್ಟ್ರೈಕ್ ರೇಟ್ ಇದೆ. ಮತ್ತು ತಿಲಕ್ ವರ್ಮಾ ಅವರು ಕೂಡ ಅಷ್ಟೇ 127 ಸ್ಟ್ರೈಕ್ ರೇಟ್ ಇದೆ. ಮತ್ತು ಕಾನ್ವೆ ಅವರು ಕೂಡ ಅಷ್ಟೇ 127 ಸ್ಟ್ರೈಕ್ ರೇಟ್ ಇದೆ. ಇನ್ನು ಬೌಲಿಂಗ್ ವಿಚಾರದಲ್ಲಿ ಬಂದರೆ ಈ ಒಂದು ಪಿಚ್ನಲ್ಲಿ ತುಂಬ ಚೆನ್ನಾಗಿ ಬೌಲ್ ಮಾಡಿರೋದು ಯಾರಪ್ಪ ಅಂತಂದರೆ ಪತಿರಾಣ ಅವರು ಬೌಲ್ ಮಾಡಿದ್ದಾರೆ. ಮತ್ತು ಟ್ರಂಟ್ ಬೋಲ್ಟ್ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇಲ್ಲಿ ಬೌಲಿಂಗ್ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈಗ ಫೈನಲಿ ಇಲ್ಲಿ ಪ್ರಿಡಿಕ್ಷನ್ ನೋಡೋದಾದರೆ ಇಲ್ಲಿ ಟಾಸ್ ಬಂದ್ಬಿಟ್ಟು Mumbai Indians ಅವರು ಗೆಲ್ಬೋದು ಮತ್ತು ಇಲ್ಲಿ ಮ್ಯಾಚ್ ಬಂದು CSK ಅವರು ವಿನ್ ಆಗ್ಬೋದು. ಇದು ನಮ್ಮ ಪ್ರಿಡಿಕ್ಷನ್ನು. ನಿಮ್ಮ ಪ್ರಿಡಿಕ್ಷನ್ ಏನಿದೆ? ನೀವು ಯಾವೊಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ? ಯಾವ ಟೀಮು ಗೆದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.